ಬಿಲ್ಡರ್ಸ್ಗಳು, ಕನ್ಸ್ಟ್ರಕ್ಷನ್ ಕಂಪ್ನಿಯವರು ಅಂದರೆ 20-30 ತೊಗೊಳಲ್ಲ, ಚಿಕ್ಕ ಸೈಟ್ ತೊಗೊಳಲ್ಲ ಅನ್ನೋದು ಒಂದು ಯೂಶಲಿ ಒಂದಿದೆ.
ಹಾಂ, ಕರೆಕ್ಟ್.
ಬಟ್ ನಮ್ಮಲ್ಲಿ ಹಾಗಲ್ಲ ಸರ್. ನಮ್ಮಲ್ಲಿ ಈಗಾಗಲೇ ಸಾಕಷ್ಟು 20-30 ಪ್ರಾಪರ್ಟೀಸ್ಗಳು, ಪ್ರಾಜೆಕ್ಟ್ಸ್ಗಳನ್ನ ಮುಗಿಸಿದ್ದೀವಿ. ಆ್ಯಂಡ್ ಈಗಲೂ ಕೂಡ ಆನ್ ಗೋಯಿಂಗ್ ತುಂಬ ಪ್ರಾಜೆಕ್ಟ್ಸ್ ಇದ್ದಾವೆ. ನೀವು ಎಷ್ಟೇ ವರ್ಷಗಳು ಕಳೆದ್ರೂ ನಿಮ್ಮ ಮನೆ ಪೇಂಟ್ ಚೇಂಜ್ ಮಾಡ್ಬೋದು, ಲೈಟ್ ಚೇಂಜ್ ಮಾಡ್ಬೋದು, ಫ್ಯಾನ್ ಚೇಂಜ್ ಮಾಡ್ಬೋದು, ಫ್ಲೋರಿಂಗ್ ಸಮೇತ ಚೇಂಜ್ ಮಾಡ್ಬೋದು.
ಹಾಂ, ಕರೆಕ್ಟ್ ಕರೆಕ್ಟ್. ಹೌದು.
ಬಟ್ ಸ್ಟ್ರಕ್ಚರ್ನ ಯಾವುದೇ ರೀತಿಯಲ್ಲೂ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಏಕಾತ ಅನ್ನೋದು ಏನಂತಂದರೆ, ಈಗ ಮುಂಚೆ ಗೌರ್ಮೆಂಟ್ಗಳು ಲೇಔಟ್ಸ್ಗಳಂತ ಎಲ್ಲ ಫಾರ್ಮ್ ಆದಾಗ ಎಲ್ಲ ಥರ ರೂಲ್ಸ್, ರೆಗ್ಯುಲೇಷನ್ಸ್ಗಳು, ಬೈಲಾಸ್ಗಳನ್ನ ಮಾಡಿ ಲೇಔಟ್ನ ಮಾಡಿರೋಂಥವಕ್ಕೆ ಏಕಾತ ಅಂತ ಹೆಸರು ಕೊಟ್ಟರು.
ಹ್ಞೂ.
ಸೈಟಿಂದ ಹಿಡಿದು ವಾಸ್ತು ನೋಡಿ ಪ್ಲ್ಯಾನ್ ಮಾಡಿ, ಕನ್ಸ್ಟ್ರಕ್ಷನ್ ಮಾಡಿ, ಇಂಟೀರಿಯರ್ ಮಾಡಿ, CCTV ಹಾಕಿ, ಹೋಮ್ ಆಟೋಮೇಷನ್ ಮಾಡಿ, ಫರ್ನಿಚರ್ಸು ಎಲ್ಲ ಸಮೇತ ಮಾಡಿ, ನೀವು ಅಂದರೆ ಗುರುಪ್ರವೇಶನೂ ಕೂಡ ನಾವು ಮಾಡಿ ಕೊಟ್ಬಿಟ್ಟು ಬರ್ತೀವಿ ಸರ್.
ಹಾಂ ಹಾಂ.
ನಮ್ಮ ಎಲ್ಲ ಪ್ರಾಜೆಕ್ಟ್ ಸೈಟ್ಸ್ಗಳಿಗೂ 24 hours into 7 days CCTV live surveillance ಕ್ಯಾಮ್ರಾಸ್ನ ಹಾಕಿರ್ತೀವಿ.
ಓಕೆ. ಹ್ಞೂ.
ಅದು AI cameras. So ಈ ದಸರಾ ಆಫರ್ ಅಂತ ಹೇಳ್ಬಿಟ್ಟು ಹೆಗ್ಗದ್ದೆ ಸ್ಟುಡಿಯೋನ ವೀಕ್ಷಕರಿಗೆ, ಸೊ ನಮ್ಮೆಲ್ಲ ಪ್ಯಾಕೇಜಸ್ಗಳ ಮೇಲೂ ಬೇಸಿಕ್ ಆ್ಯಂಡ್ ಮಿಡ್ ಪ್ಯಾಕೇಜಸ್ಗಳಿಗೆ ನಾವು ಕಂಪ್ಲೀಟ್ ಮನೆ ಹೋಮ್ ಆಟೋಮೇಷನ್, CCTV ಎಲ್ಲ ಕಂಪ್ಲೀಟ್ ಫ್ರೀಯಾಗಿ ಮಾಡಿಕೊಡ್ತೇವೆ.
ಹಾಂ. ಓಕೆ. ಹ್ಞೂ. okay
ಸೊ ಬಿ ಖಾತಾರ ಎಲ್ಲ ಪ್ರಾಪರ್ಟೀಸ್ಗಳನ್ನು ಬೆಟರ್ಮೆಂಟ್ ಚಾರ್ಜಸ್ಗಳನ್ನ ಕಟ್ಟಿ ಎ ಖಾತಾ ಕನ್ವರ್ಟ್ ಮಾಡ್ಕೊತಾ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಆಗ ಎ ಖಾತಾಗೆ ಸಿಗೋ ಎಲ್ಲ ಫೆಸಿಲಿಟೀಸ್ಗಳು ಕೂಡ ಬಿ ಖಾತಾವರೆಗೂ ಸಿಗುತ್ತೆ.
ಓಕೆ.
ನಮ್ಗೆ ಯಾರ್ಯಾರು ಪ್ರಾಜೆಕ್ಟ್ಸ್ಗಳನ್ನ ಕೊಟ್ಟಿದ್ದಾರೆ ಅಥವಾ ಕೊಡ್ತಾರೆ, ಅವ್ರಿಗೆ ಮೆಟೀರಿಯಲ್ ಸೆಲೆಕ್ಷನ್ಸ್ ಕಂಪ್ಲೀಟ್ ಅವ್ರ ಇನ್ವಾಲ್ವ್ಮೆಂಟ್ ತೊಗೊಂಡೆ, ಅವ್ರನ್ನ ಜೊತೆ ಕರ್ಕೊಂಡೆ ಪ್ರತಿ ಒಂದೊಂದು ಪ್ರೊಸೀಜರು ಆಗುತ್ತೆ.
ಹಾಂ ಹಾಂ
ಅಗ್ರಿಮೆಂಟ್ ಸೈನ್ ಮಾಡೋದಕ್ಕೆ ಮುಂಚೆನೇ ನಾವು ಯೂಸ್ ಮಾಡೋ ಸ್ಟೀಲ್ ಎಷ್ಟು ಥಿಕ್ನೆಸ್ ಇರುತ್ತೆ, ಏನು ಕ್ವಾಲಿಟಿ ಇರುತ್ತೆ, ಏನು ಗ್ರೇಡ್ ಇರುತ್ತೆ ಅನ್ನೋದು ಕಂಪ್ಲೀಟ್ ಸ್ಟ್ರಕ್ಚರಲ್ ಡ್ರಾಯಿಂಗ್ಸಲ್ಲಿ ಇರುತ್ತೆ.
ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ಮನೆ ಕಟ್ಟುವವರಿಗೆ ಸಹಾಯ ಆಗಬೇಕು ಅನ್ನೋ ನೆಲೆಯಲ್ಲಿ ನಾವು ಒಂದಿಷ್ಟು ಪಾಡ್ಕಾಸ್ಟ್ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಸೊ ನಿಮಗೆ ನಿನ್ನೆಯ ಕಾರ್ಯಕ್ರಮದಲ್ಲಿ DMY ಕನ್ಸ್ಟ್ರಕ್ಷನ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂಥ ಯಶಸ್ ಗೌಡ ಅವರನ್ನು ನಾನು ಮಾತಾಡಿಸೋ ಪ್ರಯತ್ನವನ್ನು ಮಾಡಿದ್ದೆ. ಸೊ ಅಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಡಿಸ್ಕಷನ್ ಕೂಡ ಆಯಿತು. ಸೊ ಇವತ್ತಿನ ಕಾರ್ಯಕ್ರಮದಲ್ಲೂ ಅವರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ನಾವು ಸಾಕಷ್ಟು ವಿಚಾರಗಳ ಬಗ್ಗೆ ನಿನ್ನೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ವಿ.
ಹೌದು,
ಸೊ ಇವತ್ತು ನನ್ನ ಹತ್ರ ಸಿಕ್ಕಾಪಟ್ಟೆ ಪ್ರಶ್ನೆಗಳಿದೆ. ಬಹುಶಃ ನಾನು ಹೇಳೋದು ಇದು ಸ್ವಲ್ಪ ಲಾಂಗ್ ಆದರೂ ಕೂಡ ಪರವಾಗಿಲ್ಲ, ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಸರ್, ಸುಮಾರು ಜನ ಹೇಳ್ತಾರೆ ನನ್ನ ಸೈಟು ಹಂಗಿದೆ, ಆ ದಿಕ್ಕಿಗಿದೆ, ಈ ದಿಕ್ಕಿಗಿದೆ. ಕೆಲವೊಂದು ನಾವು ಟಿವಿಗಳಲ್ಲೂ ಕೂಡ ನೋಡ್ತಾ ಇರ್ತೀವಿ. ಸೊ ಈ ದಿಕ್ಕಿಗಿದ್ರೆ ಮನೆಯನ್ನೇ ಕಟ್ಟೋದಕ್ಕಾಗಲ್ಲ, ಸೊ ವಾಸ್ತು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ನಿಮ್ಮ ಹತ್ರ ಕೇಳೋದು ನಾನು. ಸೊ ಸಪೋಸ್ ಈ ವಿಡಿಯೋನ ನೋಡ್ತಿರೋವರಿಗೆ ಯಾವುದೋ ಒಂದು ದಿಕ್ಕಿಗೆ ಒಂದು ಅವ್ರ ಹತ್ರ ಒಂದು ಜಾಗ ಇದೆ ಅಂತ ಹೇಳಿದ್ರೆ, ಅಲ್ಲಿಗೆ ನೀವು ಹೋಗಿ ಪಕ್ಕ ವಾಸ್ತು ಪ್ರಕಾರ ಏನು ಸಮಸ್ಯೆ ಆಗಬಾರ್ದು, ವಾಸ್ತು ಪ್ರಕಾರವಾಗಿ ಮನೆ ಕಟ್ಕೊಡೋದು ಸಾಧ್ಯ ಇದೆಯಾ ಸರ್? ಇದು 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 ಆಗುತ್ತಾ ಅಂತ?
ಖಂಡಿತ ಸಾಧ್ಯ ಇದೆ sir.
Okay okay.
So of course ಅಂದರೆ ಈ ಈಸ್ಟ್ ಡೈರೆಕ್ಷನ್ನು, ನಾರ್ತ್ ಅಥವಾ ಈ ಥರ ಒಂದು ಡೈರೆಕ್ಷನ್ಸ್ಗಳಿತ್ತು ಅಂದರೆ ವಾಸ್ತು ಸ್ವಲ್ಪ ಈಸಿ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಬೇರೆ ಡೈರೆಕ್ಷನ್ ಇರೋ ಸೈಟ್ಸ್ಗಳು ಯಾರು ಮನೆ ಕಟ್ಟಬಾರ್ದು ಅಂತ ಏನಿಲ್ಲ.
ಹಾಂ ಹಾಂ ಹಾಂ.
ಸೊ ಖಂಡಿತ ಕಟ್ಬೋದು.
ಸೂಕ್ತ ಅನ್ನೋದಾದರೆ ಆಬ್ವಿಯಸ್ಲಿ ಈಸ್ಟ್ ನಾರ್ತ್ ಅನ್ನೋದು ನಾವು ಹೇಳ್ತೇವೆ.
ಓಕೆ.
ಸೊ ಅದು ಬಿಟ್ಟರೆ ಸೌತಲ್ಲಿರಲಿ, ವೆಸ್ಟಲ್ಲಿರಲಿ ಅಥವಾ ಕ್ರಾಸ್ ಇರಲಿ, ಏನೇ ಇದ್ರೂ 100% ವಾಸ್ತುವಾಗಿ ನಾವು ಕಟ್ಕೊಡ್ತೀವಿ ಸರ್.
ಓಕೆ. ಹಾಂ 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 ಅಂದರೆ ವಾಸ್ತು ಎಂಡ್ ಟು ಎಂಡ್ ನೀವೇ ಅದನ್ನ ಟೇಕ್ ಕೇರ್ ಮಾಡ್ತೀರಾ ಹೇಗೆ ಅದು?
ಖಂಡಿತ, ಎಸ್ ಎಸ್ ಸರ್. ನಮ್ಮಲ್ಲಿ ನೀವು ಸೈಟ್, ಬಹುಶಃ ಸೈಟ್ ಇಲ್ಲ ಅಂತಂದ್ರೂ ಸೊ ಸೈಟಿಂದ ಹಿಡಿದು ವಾಸ್ತು ನೋಡಿ ಪ್ಲ್ಯಾನ್ ಮಾಡಿ, ಕನ್ಸ್ಟ್ರಕ್ಷನ್ ಮಾಡಿ, ಇಂಟೀರಿಯರ್ ಮಾಡಿ, CCTV ಹಾಕಿ, ಹೋಮ್ ಆಟೋಮೇಷನ್ ಮಾಡಿ, ಫರ್ನಿಚರ್ಸು ಎಲ್ಲ ಸಮೇತ ಮಾಡಿ, ನೀವು ಅಂದರೆ ಗುರುಪ್ರವೇಶನೂ ಕೂಡ ನಾವು ಮಾಡಿ ಕೊಟ್ಬಿಟ್ಟು ಬರ್ತೀವಿ ಸರ್.
ಹಾಂ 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 ಓಕೆ ಓಕೆ.
ಕಂಪ್ಲೀಟ್ ಪ್ಯಾಕೇಜ್ ನಮ್ಮಲ್ಲಿರುತ್ತೆ.
ಸರ್, ನಿಮ್ಮ ಹತ್ರ ಕೇಳೋದು ನಾನು, ಒಂದು ಮನೆಯನ್ನು ಕಟ್ಟಬೇಕು ಅಂತಿದ್ರೆ ಈಗ ನಾರ್ಮಲಿ ಒಬ್ಬೊಬ್ಬರು ಒಂದೊಂದು ಇಂತಿಷ್ಟು ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದು 2 ವರ್ಷ 3 ವರ್ಷ ಹೋಗುವಂಥ ಸಮಸ್ಯೆಗಳು ಇರುತ್ತೆ.
ಹೌದು ಹೌದು.
ಸೊ ನಿಮ್ಮ ಪ್ರಕಾರ ಒಂದು 2 BHK ಒಂದು 2 ಫ್ಲೋರ್ ಕಟ್ಟಬೇಕು ಅಂತಿದ್ರೆ ಎಷ್ಟು ಸಮಯ ಬೇಕಾಗುತ್ತೆ ಸರ್? ಎಷ್ಟು ಸಮಯ ಕೊಡೋದು ಸೂಕ್ತ ಅಂತೀರಾ ನೀವು?
ನನ್ನನ್ನು ಕೇಳೋದಾದ್ರೆ 10 ತಿಂಗಳು is more than sufficient sir.
ಹಾಂ ಓಕೆ
ನಾವು ವಿತ್ ಪ್ರಾಪರ್ ಕ್ಯೂರಿಂಗು ಎಲ್ಲ ಪ್ರೊಸೀಜರ್ಸ್ಗಳನ್ನ ಫಾಲೋ ಮಾಡಿದ್ರು so 10 months is more than enough.
okay.
10 ತಿಂಗಳು ಸಾಕಷ್ಟಾಯಿತು, ಖಂಡಿತ ಮಾಡ್ಬೋದು.
ಹ್ಞೂ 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 ಸೊ ಸುಮಾರು ಕಡೆ ಏನಾಗುತ್ತಂದರೆ ಈಗ ಬಿಲ್ಡಿಂಗ್ ಕಟ್ಟೋದು ಒಬ್ರಿಗೆ ಕೊಡ್ತಾರೆ, ಇಂಟೀರಿಯರನ್ನು ಮತ್ತೊಬ್ರಿಗೆ ಕೊಡ್ತಾರೆ.
ಎಸ್,
ಸೊ ಇವರಿಬ್ಬರು ಕೆಲಸಕ್ಕೆ ಬಂದಾಗ ಇಬ್ಬರಿಗೂ ಕ್ಲಾಶ್ ಆಗ್ತಾ ಇರುತ್ತೆ. ಈಗ ನಾನು ಒಂದು ಮನೆ ಮಾಡಿದ್ದೀನಿ, ನನಗೂ ಅದರ ಅನುಭವ ಇದೆ. ಸೊ ಅವ್ನು ಬಂದಾಗ ಏ ಇದು ಮಾಡಿದ್ದೆ ಸರಿ ಆಗಲಿಲ್ಲ, ಅವ್ರು ಮಾಡಿದ್ದು ಕರೆಕ್ಟ್ ಆಗಲಿಲ್ಲ, ಇಲ್ಲಿಗೆ ನಾನು ಜಾಯಿಂಟ್ ಮಾಡೋಕ್ಕಾಗಲ್ಲ, ಹಿಂಗೆಲ್ಲ ಹೇಳ್ತಾರೆ. ನಿಮ್ಮ ಪ್ರಕಾರ ಈ ಕನ್ಸ್ಟ್ರಕ್ಷನ್ನು ಮತ್ತು ಇಂಟೀರಿಯರು ಎರಡು ಸಪ್ರೇಟ್ ಸಪ್ರೇಟ್ ಕೊಡೋದು ಒಳ್ಳೇದಾ ಅಥವಾ ಒಬ್ಬರಿಗೆ ಅದನ್ನು ಕೊಡೋದು ಒಳ್ಳೇದಂತೀರಾ?
ಇಲ್ಲ ಸರ್, ಖಂಡಿತ ನಾನೊಂದು ಒಂದು ಆಪ್ಷನ್ಸ್ಗಳನ್ನ ನಾನು ರೆಕಮೆಂಡು ಮಾಡಲ್ಲ.
ಹಾಂ
ಸೊ ನೀವೇ ಈಗಾಗಲೇ ನೀವೇ ಫೇಸ್ ಮಾಡಿರೋ ಹಾಗೆ ಅದಂತೂ 100% ಆಗುತ್ತೆ, ಎಲ್ಲ ಬಿಲ್ಡಿಂಗ್ಸ್ಗಳಲ್ಲೂ ಆಗುತ್ತೆ.
ಹೌದು
ಒಬ್ರ ಮೇಲೆ ಇನ್ನೊಬ್ರು ಹೇಳೋದು ಅದು ಕಾಮನ್ ಅದು.
ಹೌದು. ಓಕೆ ಓಕೆ.
ಸೊ ಹಾಗಾಗಿ ನನ್ನನ್ನು ಕೇಳೋದಾದರೆ ಕನ್ಸ್ಟ್ರಕ್ಷನ್, ಇಂಟೀರಿಯರ್, ವಾಸ್ತು, ಸೊ ಪ್ರತಿಯೊಂದೊಂದನ್ನು ಯಾರಾದರೂ ಒಬ್ಬರು ಒಳ್ಳೆಯವ್ರನ್ನ, ಸೂಕ್ತವಾಗಿರೋರ್ನ ಹುಡುಕ್ಬಿಟ್ಟು ಬಹುಶಃ ಅವ್ರಿಗೆ ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ಕೊಡೋದು ಒಳ್ಳೆಯದು ಅನಿಸುತ್ತೆ.
ಹಾಂ, ಒಬ್ಬರಿಗೆ ಕೊಡೋದು ಒಳ್ಳೆಯದು.
ಹೌದು ಹೌದು.
ಓಕೆ.
ಕಾಸ್ಟಿಂಗಲ್ಲೂ ಕೂಡ ಅಷ್ಟೇ ನಿಮಗೆ ಒಬ್ರು
ಹಾಂ ಹಾಂ ಅಂದರೆ ನಮ್ಗೆ ಇಫೆಕ್ಟಿವ್ ಆಗಿ ಉಳಿಯುತ್ತಾ ಅದು?
ಖಂಡಿತ ಅಲ್ವಾ ಸರ್. ಈಗ ಕನ್ಸ್ಟ್ರಕ್ಷನ್ ಮತ್ತು ಇಂಟೀರಿಯರ್ ಒಬ್ಬರೇ ಮಾಡ್ತು ಅಂದರೆ ಅವರು ಕನ್ಸ್ಟ್ರಕ್ಷನ್ ಮಾಡೋ ಒಂದು ಟೈಮ್ನಲ್ಲೇ ಅಥವಾ ಫಿನಿಶಿಂಗ್ ಇನ್ನೇನು ನಿಯರ್ ಆಗ್ತಾ ಇದೆ ಅಂದಾಗಲೇ ಇಂಟೀರಿಯರ್ಸ್ಗಳನ್ನ ಪ್ಲಾನ್ ಮಾಡ್ಕೊತಾರೆ.
ಓಕೆ.
ಸೊ ಅಲ್ಲಿ ಏನಾದ್ರು ಸಣ್ಣ ಪುಟ್ಟ ವಾಲ್ ಲೇಔಟ್ಸ್ ಇರ್ಬೋದು, ಚೇಂಜಸ್ ಇರ್ಬೋದು, ಸಿವಿಲ್ ವರ್ಕ್ ಇರ್ಬೋದು, ಪ್ಲಾಸ್ಟಿಂಗ್ ಇರ್ಬೋದು, ಕಟ್ ಮಾಡೋದಿರ್ಬೋದು, ಇದೆಲ್ಲ ನಾವು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೇ ನಾವು ಇಂಟೀರಿಯರ್ಸ್ನ ಪ್ಲ್ಯಾನ್ ಮಾಡಿ ಮಾಡಿಬಿಟ್ರೆ ನಿಮಗೆ ಒಡೆಯೋದು ಮತ್ತು ರೀವರ್ಕ್ ಆಗೋಂಥ ಕೆಲಸಗಳು ಇರಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಆವಾಗ ನಮಗೆ ಕೆಲಸನೂ ಉಳಿಯುತ್ತೆ, ಟೈಮು ಸೇವ್ ಆಗುತ್ತೆ, ಆಬ್ವಿಯಸ್ಲಿ ದುಡ್ಡು ಕೂಡ ಸೇವ್ ಆಗುತ್ತೆ.
ಓಕೆ. ಹಾಂ ಹಾಂ ಹಾಂ. ಎಸ್. ಈಗ ಸಪೋಸ್ ನೀವು 2013ರಿಂದ ಮನೆಗಳನ್ನು ಕಟ್ತಾ ಇರೋದ್ರಿಂದ ನಾನು ಕೇಳ್ತಾ ಇದ್ದೀನಿ, ಸುಮಾರು ನೂರಾರು ಮನೆಗಳನ್ನು ಈಗ ಆಲ್ರೆಡಿ ಕಟ್ಟಿದ್ದೀರಾ. ಸೊ ನಿಮ್ಮ ಇದು ಯಾವ ಅಂದರೆ ಈಗ ಒಂದು ಮನೆಯನ್ನು ಕಟ್ಟಬೇಕು ಅಂದರೆ ಒಂದು ಮೆಟೀರಿಯಲ್ ಸೆಲೆಕ್ಷನ್ ಅನ್ನೋದು ಬರುತ್ತೆ ಅಂತ ಇಟ್ಕೊಳ್ಳಿ.
ಹೌದು,
ಸೊ ಆ ಮೆಟೀರಿಯಲನ್ನು ನಾವು ತರೋಕೆ ಹೋದಾಗ ನಮಗಿಷ್ಟ ಆಗಿರೋದನ್ನ ನಾವು ಆಯ್ಕೆ ಮಾಡ್ಕೋಬಹುದಾ ಅಥವಾ ನೀವು ಹೇಳಿದ್ದನ್ನೇ ನಾವು ಹಾಕ್ಕೋಬೇಕಾ ಹೆಂಗೆ ಸರ್?
ಖಂಡಿತ ಇಲ್ಲ ಸರ್. ಇದು ನಿಮ್ಮ ಮನೆ ಕಟ್ತಾ ಇರೋದು, ಅವರಿಗೆ ಬೇಕಾಗಿರೋ ಹಾಗೆ ನಾವು ಕಟ್ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ ವಿನಃ ಸೊ ಎಲ್ಲ ನಾವೇ ಮಾಡಿಬಿಟ್ರೆ ಅದು ನಿಮ್ಮ ಮನೆ ಅಂತ ಅನ್ಸ್ಕೊಳ್ಳೋದಲ್ಲ ಸರ್ ಅದು.
ಹಾಂ ಓಕೆ ಓಕೆ
ಸೊ ಪ್ರತಿ ಒಂದೊಂದು ಸ್ಟೇಜಲ್ಲಿ ನಮ್ಮಲ್ಲಿ ಪ್ರಾಜೆಕ್ಟ್ಸ್ ಮಾಡಿ ಈಗ ನಡೀತಾ ಇರೋದು ಅಷ್ಟೇ, ಈಗ ನೆಕ್ಸ್ಟ್ ತಗೊಳ್ಳೋದು ಅಷ್ಟೇ.
ಓಕೆ ಓಕೆ. ಹಾಂ
ನಮ್ಗೆ ಯಾರ್ಯಾರು ಪ್ರಾಜೆಕ್ಟ್ಸ್ಗಳನ್ನ ಕೊಟ್ಟಿದ್ದಾರೆ ಅಥವಾ ಕೊಡ್ತಾರೆ ಅವ್ರಿಗೆ ಮೆಟೀರಿಯಲ್ ಸೆಲೆಕ್ಷನ್ಸ್ ಕಂಪ್ಲೀಟ್ ಅವ್ರ ಇನ್ವಾಲ್ವ್ಮೆಂಟ್ ತೊಗೊಂಡೆ ಅವ್ರನ್ನ ಜೊತೆ ಕರ್ಕೊಂಡೆ ಪ್ರತಿ ಒಂದೊಂದು ಪ್ರೊಸೀಜರು ಆಗುತ್ತೆ.
ಹಾಂ ಹಾಂ
ಅದು ಟೈಲ್ ಸೆಲೆಕ್ಷನ್ಸ್ ಇರಲಿ, ಪೇಂಟ್ ಇರಲಿ, ಪ್ಲಂಬಿಂಗ್ ಫಿಕ್ಸ್ಚರ್ಸ್ ಇರಲಿ, ಎಲೆಕ್ಟ್ರಿಕಲ್ ಫಿಕ್ಸ್ಚರ್ಸ್ ಇರಲಿ, ಸ್ಟೀಲ್ ಇರಲಿ, ಸಿಮೆಂಟ್ ಇರಲಿ, ನಾವೊಂದಷ್ಟು ಆಪ್ಷನ್ಸ್ಗಳನ್ನ ಕೊಡ್ತೇವೆ.
ಓಕೆ. ಹಾಂ ಹಾಂ ಹಾಂ
ಸೊ ಅವ್ರು ಯಾವ್ದು ಅವರಿಗೆ ಸಮಾಧಾನ ಅನ್ಸುತ್ತೆ, ಯಾವ್ದು ಅವ್ರಿಗೆ ಸೂಕ್ತ ಅನ್ಸುತ್ತೆ, ಸೊ ಅದನ್ನೇ ನಾವು ಯೂಸ್ ಮಾಡಿ ಮಾಡೋದು. ಸೊ ನಿಮ್ಮ ಇನ್ವಾಲ್ವ್ಮೆಂಟ್ ಕಂಪ್ಲೀಟ್ ಈ ಸೆಲೆಕ್ಷನ್ ಪ್ರೊಸೀಜರ್ ಮಾತ್ರ ಇರುತ್ತೆ.
ಇರುತ್ತೆ.
ಸೊ ನಿಮ್ಮ ವಿಶಸ್ಗಳ ಪ್ರಕಾರ, ನಿಮ್ಮ ಆಸೆಗಳು ಯಾವ್ಯಾವ್ದು ಇರುತ್ತೋ ಅದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ. ಈಗ ಹೆಂಗಾಗಿದೆ ಅಂದರೆ ಸರ್, ನಾನು ಈಗ ಬೆಂಗಳೂರಲ್ಲಿದ್ದೀನಿ.
ಹ್ಞೂ
ಸೊ ನನಗೆ ಈಗ ಒಂದು ಮೈಸೂರಲ್ಲಿ ಒಂದು ಮನೆ ಕಟ್ಟಬೇಕು ಅಂತಿದ್ರೆ ನನಗಲ್ಲಿ ಬರೋದಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿಂದ ಅಲ್ಲಿ ಟ್ರಾವೆಲ್ ಮಾಡ್ತಾ ಇರೋದಕ್ಕಾಗಲ್ಲ. ನಾನು ಹೆಂಗೆ ನಿಮ್ಮ ಕೆಲಸಗಳನ್ನು ಹೆಂಗೆ ನೋಡೋದು?
ಎಸ್, ಇದು
ನನಗೆ ಯಾವ ರೀತಿ ನೀವು ಸಫಿಷಿಯೆಂಟಾಗಿ ಕರೆಕ್ಟಾಗಿ ಪಕ್ಕ ಇವ್ರು ಕಟ್ತಾ ಇದ್ದಾರೆ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ಅಂತ?
ಮಾಡಿ ಈ ಒಂದು ಇಶ್ಯೂನ ಸಾಲ್ವ್ ಮಾಡ್ಬೇಕು ಅಥವಾ ಈ ಒಂದು ಪ್ರಾಬ್ಲಮ್ಸ್ಗಳನ್ನ ಇದಾಗಬಾರ್ದು, ನಮ್ಮ ಕ್ಲೈಂಟ್ಸ್ಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಾನೆ.
ಹಾಂ,
ಸೊ ನಾವೇನು ಮಾಡ್ತೀವಿ, ನಮ್ಮ ಎಲ್ಲ ಪ್ರಾಜೆಕ್ಟ್ ಸೈಟ್ಸ್ಗಳಿಗೂ 24 hours into 7 days CCTV live surveillance ಕ್ಯಾಮ್ರಾಸ್ನ ಹಾಕಿರ್ತೀವಿ.
okay. ಹ್ಞೂ,
ಅದು AI cameras.
Okay
So ಈ ಕ್ಯಾಮ್ರಾ ಆ್ಯಕ್ಸಸ್ನ ನಿಮ್ಮ ಫೋನ್ಗಳಿಗೆ ಅಥವಾ ನಿಮ್ಮ ಮನೇಲಿರೋ ಟಿವಿಗಳಿಗೆ ಕನೆಕ್ಟ್ ಮಾಡಿ ಬಿಟ್ಟರೆ, ಸೊ ನೀವು ಮೈಸೂರಿನಲ್ಲ, ಬಹುಶಃ ಅಬ್ರಾಡ್ ಕಂಟ್ರೀಸಲ್ಲಿ ಇದ್ರೂ ಕೂಡ ನಮ್ಮಲ್ಲಿ ಎಷ್ಟೋ ಜನ ಕ್ಲೈಂಟ್ಸ್ ಇದ್ದಾರೆ.
ಓಕೆ, ಹಾಂ, ಓಕೆ,
ಸೊ UAEನಲ್ಲಿದ್ದಾರೆ, US ಅಲ್ಲಿ ಇದ್ದಾರೆ.
ಹಾಂ.
ಸೊ ಅಲ್ಲಿಂದ ಕುತ್ಕೊಂಡು ಇಲ್ಲಿ ಅವರ ಒಂದು ಕನಸಿನ ಮನೆನ ಕಟ್ಟೋದನ್ನ ಅವ್ರು 24 ಅವರ್ಸ್ ಲೈವ್ ನೋಡ್ತಾ ಇರ್ಬೋದು.
ಓ, ಈ ಥರ ಒಂದು ಅವಕಾಶ ಇದೆ ಹಾಗಾದರೆ.
ಇದೆ, ಖಂಡಿತ ಇದೆ, ಖಂಡಿತ ಇದೆ.
ಓಕೆ ಓಕೆ. ನಮ್ಮಲ್ಲಿ ಈಗ ತುಂಬ ಜನ ಕನ್ಫ್ಯೂಷನಲ್ಲಿರೋದು ಎ ಖಾತಾ, ಬಿ ಖಾತಾ, ಈಗ ಮತ್ತೆ ಎಲೆಕ್ಟ್ರಾನಿಕ್ ಖಾತಾ ಅಂತೆಲ್ಲ ಇದೆ. ಒಂದು ಸಣ್ಣ ಮಾಹಿತಿ ಕೊಡ್ಬೋದಾ ಸರ್? ಎ ಖಾತಾ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ಈಸಿ ಆಗುತ್ತೆ ಬಿಲ್ಡಿಂಗ್ ಕಟ್ಟೋದಕ್ಕೆ, ಅಥವಾ ಬಿ ಖಾತಾ ಅಂದರೆ ಏನು, ಅದು ಎಷ್ಟು ಈಸಿ ಆಗುತ್ತೆ? ಸೊ ಈಗ ಸದ್ಯಕ್ಕೆ ಇದ್ರ ಬಗ್ಗೆ ಒಂದು ದೊಡ್ಡ ಗೊಂದಲ ಇದೆ, ಅಷ್ಟು ಜಾಗ ಬಿಡಬೇಕಂತೆ, ಇಷ್ಟು ಜಾಗ ಬಿಡಬೇಕು, ಇಷ್ಟೇ ಸೈಟ್ ಇರಬೇಕಂತೆ ಅಂತೆಲ್ಲ ಇದೆ. ಸೊ ಇದು ಒಂದು ಸಣ್ಣ ಮಾಹಿತಿ ಕೊಡ್ಬೋದಾ ಅಂತ?
ಎಸ್ ಸರ್, ಏಕಾತ ಅನ್ನೋದು ಏನಂತಂದರೆ, ಈಗ ಮುಂಚೆ ಗೌರ್ಮೆಂಟ್ಗಳು ಲೇಔಟ್ಸ್ಗಳಂತ ಎಲ್ಲ ಫಾರ್ಮ್ ಆದಾಗ ಎಲ್ಲ ಥರ ರೂಲ್ಸ್ ರೆಗ್ಯುಲೇಷನ್ಸ್ಗಳು ಬೈಲಾಸ್ಗಳನ್ನ ಮಾಡಿ ಲೇಔಟ್ನ ಮಾಡಿರೋಂಥವಕ್ಕೆ ಏಕಾತ ಅಂತ ಹೆಸರು ಕೊಟ್ಟರು.
ಹ್ಞೂ, ಸರಿ. ಹಾಂ ಹಾಂ,
ಯಾವುದು ಸ್ವಲ್ಪ ಡಿವಿಯೇಷನ್ಸ್ ಇರುತ್ತೆ ಅಥವಾ ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತೆ, ಗೌರ್ಮೆಂಟ್ ಫಾರ್ಮ್ ಲೇಔಟ್ಸ್ ಇರಲ್ಲ ಅಥವಾ layouts as per government norms ಇರಲ್ಲ, ಕನ್ವರ್ಷನ್ಸ್ಗಳಾಗಿರಲಿಲ್ಲ ಅವಾಗ.
ಓಕೆ
ಸೊ ಅಂಥವಕ್ಕೆಲ್ಲ ಬಿ ಖಾತಾ ಅಂತ ನಮ್ಮ ಗೌರ್ಮೆಂಟ್ ನಾಮಕರಣ ಮಾಡುತ್ತೆ. ಸೊ ಅಷ್ಟೇ.
ಓಕೆ, ಹಾಂ ಹಾಂ,
ಸೊ ಅದು ಬಿಟ್ಟರೆ ಏ ಖಾತಾ ಅವ್ರಿಗೆ ಫೆಸಿಲಿಟೀಸ್ ಜಾಸ್ತಿ ಇದೆ ಸರ್.
ಓಕೆ, ಹಾಂ ಹಾಂ,
ಅವರಿಗೆಲ್ಲ ರೋಡ್ ಫೆಸಿಲಿಟೀಸ್ ಇರಲಿ, ರೋಡ್ ಫೆಸಿಲಿಟೀಸ್ ಇರುತ್ತೆ, ಡ್ರೈನೇಜ್ ಫೆಸಿಲಿಟೀಸ್ ಇರುತ್ತೆ, ಸಿವೇಜ್ ಫೆಸಿಲಿಟೀಸ್ ಇರುತ್ತೆ, ಸ್ಯಾನಿಟರಿ ಫೆಸಿಲಿಟೀಸ್ ಇರುತ್ತೆ, ಕರೆಂಟ್, ನೀರು, ಸೊ ಪ್ರತಿ ಒಂದೊಂದು ಫೆಸಿಲಿಟೀಸ್ ಇರುತ್ತೆ. ಬಿ ಖಾತಾ ಅವ್ರಿಗೂ ಇರುತ್ತೆ, ಬಟ್ ಸ್ವಲ್ಪ ಕಡಿಮೆ.
ಓಕೆ,
ಬಟ್ ಇವಾಗ ಈಗಿನ ಫರ್ದರ್ ಈಗ ಗ್ರೇಟರ್ ಬೆಂಗಳೂರು ಅಂತ
ಹೌದು ಹೌದು
ರಿನೋವೇಟ್ ಮಾಡಿದ್ದಾರೆ ನಮ್ಮ BBMPನ ನಮ್ಮ ಸರ್ಕಾರ.
ಹೌದು, ಹಾಂ,
ಸೊ ಈಗ ಬರೋ ನೆಕ್ಸ್ಟ್ ಎಲ್ಲ ಪ್ರಾಪರ್ಟೀಸ್ಗಳಿಗೂ ಒಂದು ಇದ್ರ ಪ್ರಕಾರ, ಮಾತಿನ ಪ್ರಕಾರ, ಸೊ ಬಿ ಖಾತಾರ ಎಲ್ಲ ಪ್ರಾಪರ್ಟೀಸ್ಗಳನ್ನು ಬೆಟರ್ಮೆಂಟ್ ಚಾರ್ಜಸ್ಗಳನ್ನ ಕಟ್ಟಿ ಎ ಖಾತಾ ಕನ್ವರ್ಟ್ ಮಾಡ್ಕೊತಾ ಇದ್ದಾರೆ.
ಹ್ಞೂ, ಓಕೆ, ಹ್ಞೂ ಹ್ಞೂ ಹ್ಞೂ,
ಸೊ ಆಗ ಎ ಖಾತಾಗೆ ಸಿಗೋ ಎಲ್ಲ ಫೆಸಿಲಿಟೀಸ್ಗಳು ಕೂಡ ಬಿ ಖಾತಾವ್ರಿಗೂ ಸಿಗುತ್ತೆ.
ಓಕೆ, ಸಿಗ,
ಆ್ಯಂಡ್ ಅವ್ರಿಗೆ ಡಾಕ್ಯುಮೆಂಟ್ಸ್ ಲೀಗಲೈಸ್ ಆಗುತ್ತೆ, because B ಖಾತಾ ಅವ್ರಿಗೆ ಖಾತಾ ಇರಲ್ಲ.
okay, ಒಂದು ರೀತಿಯಲ್ಲಿ ಅದೊಂದು ಸೆಕ್ಯೂರ್.
ಹೌದು, ಖಂಡಿತ.
ಹ್ಞೂ ಹ್ಞೂ,
ಆ್ಯಂಡ್ ಈ ಸ್ವತ್ತು ಅನ್ನೋದು ಬಂದು ಈ ಖಾತಾದು ಎಲೆಕ್ಟ್ರಾನಿಕ್ ವರ್ಷನ್ ಅಂತ ಏನಿದೆ, ಮುಂಚೆ ಖಾತೆಗಳು ಪೇಪರಲ್ಲಿ ಇರ್ತಾ ಇತ್ತು, ಸಿಗ್ನೇಚರ್ಸ್ ಅಂದರೆ ಹ್ಯಾಂಡ್ ರಿಟನ್ ಪೇಪರ್ಸ್ ಇರ್ತಾ ಇತ್ತು.
ಓಕೆ, ಹಾಂ, ಓಕೆ,
ಸೊ ಇದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಸ್ಕ್ಯಾನ್ ಮಾಡಿ ಆ ಒಂದು ಎಲೆಕ್ಟ್ರಾನಿಕ್ ವರ್ಷನ್ ಆಫ್ your ಖಾತಾನೇ ಈ ಸ್ವತ್ತು ಅಥವಾ ಈ ಖಾತಾ ಅಂತ ನೀವೇನು ಕರಿತಾ ಇದ್ದೀರ ಅದು.
ಹ್ಞೂ ಹ್ಞೂ, ಓಕೆ, ಹಾಂ ಹಾಂ,
ಸೊ ಈ ಖಾತಾದಲ್ಲಿ ಮುಂಚೆ ಏನಿತ್ತು ಪ್ರಾಪರ್ಟಿ ಪೇಪರ್ಸ್ಗಳಲ್ಲಿ ನಿಮ್ಮ ನಿಮ್ಮ ಫೋಟೋ ಇತ್ತು ವಿನಃ ನಿಮ್ಮ ಪ್ರಾಪರ್ಟಿದು ಫೋಟೋ ಬರ್ತಾ ಇರಲಿಲ್ಲ.
ಈಗ ಬರುತ್ತೆ.
ಈಗ ಈ ಸ್ವತ್ನಲ್ಲಿ ನಿಮ್ಮ ಜೊತೆಗೆ ನಿಮ್ಮ property paper, I mean property photos ಕೂಡ ಪ್ರಿಂಟಲ್ಲಿ ಇರುತ್ತೆ. ಆ್ಯಂಡ್ ಅದು ನೀವೇನು ಕಾಪಿನ ಕ್ಯಾರಿ ಔಟ್ ಮಾಡ್ಬೇಕಂತ ಏನಿಲ್ಲ, ಆನ್ಲೈನಲ್ಲಿ ನೀವು ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ, ಲೀಗಲೈಸ್ಡ್ ಆಗಿರುತ್ತೆ ಅಷ್ಟೆ.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಈಗ ಮನೆಯನ್ನು ಸುಮಾರು ಜನ ಬೇರೆಯವ್ರಿಗೆ ಕಟ್ಟೋದಕ್ಕೆ ಕೊಟ್ಟು ತಗಲಾಕೊಂಡವರು ಇದ್ದಾರೆ. ಅಂದರೆ ಯಾವ ವಿಚಾರದಲ್ಲಿ ಅಂತ ಹೇಳಿದ್ರೆ, ಕರೆಕ್ಟಾಗಿರೋ ಡೇಟ್ಗೆ ಫಿನಿಶ್ ಮಾಡಿಕೊಟ್ಟಿಲ್ಲ, ಇವರು ಸ್ಟಾರ್ಟಿಂಗಲ್ಲಿ ಹೇಳಿದ್ದೊಂದು ಎಂಡಿಂಗಲ್ಲಿ ಆಗ್ತಾ ಇರೋದೊಂದು, ಈ ಥರದ ವಿಚಾರದಲ್ಲೆಲ್ಲ ಇದ್ದಾರೆ. ಸರ್, ಈಗ ಯಾವುದೇ ಕನ್ಸ್ಟ್ರಕ್ಷನ್ಸ್ ಅವರಾದರೂ ಮನೆಯನ್ನು ಕಟ್ಟೋಕ್ಕಿಂತ ಮುಂಚೆ ಒಂದು ಅಗ್ರಿಮೆಂಟ್ ಕಾಪಿ ಅಂತ ಮಾಡ್ತಾರೆ. ಸೊ ನಾನು ಈಗ ನೀವು ಈ ಫೀಲ್ಡಲ್ಲಿ ಸುಮಾರು ಮನೆಗಳನ್ನು ಕಟ್ತಾ ಇರೋದ್ರಿಂದ ನಿಮ್ಗೆ ನೇರವಾಗಿ ಕೇಳೋದು, ಈ ಒಂದು ಅಗ್ರಿಮೆಂಟ್ ಕಾಪಿಯಲ್ಲಿ ಏನೆಲ್ಲ ವಿಚಾರಗಳಿರಬೇಕು ಸರ್? ನಾವೊಬ್ರಿಗೆ ಮನೆಯನ್ನು ಕಟ್ಟಿ ಕೊಡಿ ಅಂತ ಹೇಳಿದಾಗ ಒಂದು ಅಗ್ರಿಮೆಂಟ್ ಮಾಡ್ತಾರಲ್ಲ, ಆ ಕಾಪಿಲಿ ಏನೆಲ್ಲ ವಿಚಾರಗಳಿರಬೇಕು ಅಂತ?
ಹೌದು ಸರ್, ಮೊದಲನೇದು ಆಬ್ವಿಯಸ್ಲಿ ಬೇಸಿಕ್ ಡೀಟೇಲ್ಸ್ ಇರುತ್ತೆ.
Okay.
Company details must and should ಇರಬೇಕು.
ಹ್ಞೂ
And client details, owner landlord details ಇರಬೇಕು. ಯಾರ ಹೆಸರಲ್ಲಿ ಪ್ರಾಪರ್ಟಿ ಇದೆ ಅವ್ರ ಹೆಸರಲ್ಲೇ ಅಗ್ರಿಮೆಂಟ್ ಹಾಕಬೇಕು.
ಓಕೆ. ಹಾಂ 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 ಓಕೆ.
ಸೊ ಅದೊಂದು ಫಸ್ಟ್. ಎರಡನೇದೇನಂತಂದರೆ ನಿಮಗೆ ಆ ಒಂದು ಯಾವ ಒಂದು ಪ್ಯಾಕೇಜಸ್ ಅಥವಾ ಏನೊಂದು ಸ್ಕೋಪ್ ಆಫ್ ಮೆಟೀರಿಯಲ್ಸ್ಗಳನ್ನ ನೀವು ಸೆಲೆಕ್ಟ್ ಮಾಡಿದ್ದೀರಾ, ಯಾವ್ಯಾವ ಬ್ರ್ಯಾಂಡನ್ನು ನೀವು ಸೆಲೆಕ್ಟ್ ಮಾಡಿದ್ದೀರಾ, ಏನೇನು ಆಗುತ್ತೆ ವರ್ಕ್ ಅಂತ ಸೆಲೆಕ್ಟ್ ಮಾಡಿರ್ತೀರಾ, ಸ್ಕೋಪ್ ಆಫ್ ವರ್ಕ್ಸ್ ಅಂತ ಕರಿತೀವಿ.
ಹ್ಞೂ
ಆ scope of works complete details ಇದರಲ್ಲಿರಬೇಕು.
Okay.
ಮೂರನೇದು ಪ್ರಾಜೆಕ್ಟ್ ಟೈಮ್ ಲೈನ್ ಇರಬೇಕು, ಎಷ್ಟು ದಿನದಿಂದ ಎಷ್ಟು ದಿನಕ್ಕೆ ಯಾವ ಕೆಲಸ ಆಗುತ್ತೆ ಆ್ಯಂಡ್ ಫೈನಲ್ ಹ್ಯಾಂಡ್ ಓವರ್ ಯಾವಾಗಿರುತ್ತೆ.
ಓ ಹಾಂ ಹಾಂ
ಸೊ ಇದೆಲ್ಲದ್ರ ಜೊತೆಗೆ ಇಂಪಾರ್ಟೆಂಟ್ ಡಾಕ್ಯುಮೆಂಟು ಪ್ಲ್ಯಾನ್ಸ್, ಡ್ರಾಯಿಂಗ್ಸ್ ಇರಬೇಕು.
ಎಸ್. ಹಾಂ. ಓಕೆ.
ಸೊ ಅಗ್ರಿಮೆಂಟ್ ಸೈನ್ ಮಾಡೋದಕ್ಕೆ ಮುಂಚೆನೇ ನಾವು ಯೂಸ್ ಮಾಡೋ ಸ್ಟೀಲ್ ಎಷ್ಟು ಥಿಕ್ನೆಸ್ ಇರುತ್ತೆ, ಏನು ಕ್ವಾಲಿಟಿ ಇರುತ್ತೆ, ಏನು ಗ್ರೇಡ್ ಇರುತ್ತೆ ಅನ್ನೋದು ಕಂಪ್ಲೀಟ್ ಸ್ಟ್ರಕ್ಚರಲ್ ಡ್ರಾಯಿಂಗ್ಸಲ್ಲಿ ಇರುತ್ತೆ.
ಹಾಂ.
ಸೊ ಆ ಒಂದು ಡ್ರಾಯಿಂಗ್ಸು ಮತ್ತು ಎಲಿವೇಶನ್ಸ್ ಮತ್ತು ನಿಮ್ಮ ಇಂಟೀರಿಯರ್ ಸ್ಟೀಲ್ಸ್, ನಿಮ್ಮ ಮನೆ ಹೇಗಿರಬೇಕು, ಹೇಗೆ ಬರಬೇಕು ಅನ್ನೋ ಒಂದು ರೆಪ್ರೆಸೆಂಟೇಷನ್ನ 3D elevation ಅಂತ ಕರಿತೀವಿ.
ಓಕೆ ಓಕೆ. ಹ್ಞೂ ಓಕೆ.
ಈ ಎಲಿವೇಶನ್ ಜೊತೆಗೆ ಒಳಗಡೆ ಹೇಗಿರಬೇಕು ಅನ್ನೋದನ್ನ ನಾವು ರೆಪ್ರೆಸೆಂಟ್ ಮಾಡಿ ಕೊಡ್ತೀವಿ.
ಹ್ಞೂ
ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಕಂಟೈನ್ ಮಾಡಿದ್ರೆ ಅದು ಒಂದು ಅಗ್ರಿಮೆಂಟ್ ಆಗುತ್ತೆ. ಸೊ ಬಹುಶಃ ನನ್ನನ್ನು ಕೇಳೋದಾದ್ರೆ ಈ ಅಗ್ರಿಮೆಂಟಲ್ಲಿ ಇದಿಷ್ಟು ಆರ್ಟಿಕಲ್ಸ್ಗಳು ಅಥವಾ ಒಂದು ಕಂಟೆಂಟ್ ಇತ್ತು ಅಂತಂದರೆ ಬಹುಶಃ ಅದು ಸೇಫ್, ಇಬ್ರಿಗೂ ಸೇಫ್.
ಹ್ಞೂ ಓಕೆ. ಹಾಂ ಹಾಂ.
I mean ಬಿಲ್ಡರ್ಸ್ಗಾಗಲಿ, I mean ಕ್ಲೈಂಟ್ಸ್ಗಾಗಲಿ safe ಇರ್ತದೆ.
S S. ಓಕೆ. ಈಗ ಬಜೆಟ್ ಅಂತ ಬಂದಾಗ ಈಗ ಕೆಲವೊಬ್ರು 20-30 ಸೈಟ್ ಇರುತ್ತೆ, 20-40 ಇರುತ್ತೆ, ಕೆಲವೊಬ್ರು 30-40 ಇರುತ್ತೆ. ಆಬ್ವಿಯಸ್ಲಿ ನಮಗೆ ಗೊತ್ತಿರೋದು 30-40 ಇದ್ರೆ ಒಂದು ರೇಂಜಿಗೆ ಬಜೆಟ್ ಆಗುತ್ತೆ ಅಂತ. ಈ 20-30 ಎಲ್ಲ ಸ್ಪೇಸ್ ಇದ್ದಾಗಲೂ ಕೂಡ ನೀವು ಮನೆಗಳನ್ನು ಕಟ್ತೀರಾ ಸರ್? ಅಂದ್ರೆ ಬಜೆಟ್ ಫ್ರೆಂಡ್ಲಿ ಆಗಿ ಕಟ್ಬೋದಾ ಹೇಗೆ?
ಖಂಡಿತ ಸರ್, ಖಂಡಿತ ಸರ್, ಖಂಡಿತ.
ಹಾಂ ಹಾಂ
ಯೂಶಲಿ ಅದೊಂದು ಯೂಶಲ್ ರೂಮರ್ಸ್ ಇದೆ, ಈ ಬಿಲ್ಡರ್ಸ್ಗಳು ಕನ್ಸ್ಟ್ರಕ್ಷನ್ ಕಂಪ್ನಿಯವರು ಅಂದರೆ 20-30 ತೊಗೊಳ್ಳಲ್ಲ, ಚಿಕ್ಕ ಸೈಟ್ ತೊಗೊಳ್ಳಲ್ಲ ಅನ್ನೋದು ಒಂದು ಯೂಶಲಿ ಒಂದಿದೆ.
ಹಾಂ. ಓಕೆ. ಹಾಂ, ಕರೆಕ್ಟ್.
ಬಟ್ ನಮ್ಮಲ್ಲಿ ಹಾಗಲ್ಲ ಸರ್. ನಮ್ಮಲ್ಲಿ ಈಗಾಗಲೇ ಸಾಕಷ್ಟು 20-30 ಪ್ರಾಪರ್ಟೀಸ್ಗಳು ಪ್ರಾಜೆಕ್ಟ್ಸ್ಗಳನ್ನ ಮುಗಿಸಿದ್ದೀವಿ. ಆ್ಯಂಡ್ ಈಗಲೂ ಕೂಡ ಆನ್ ಗೋಯಿಂಗ್ ತುಂಬ ಪ್ರಾಜೆಕ್ಟ್ಸ್ ಇದ್ದಾವೆ.
ಓಕೆ
20-30 ಅಂತದಂಗೆ ಏನು ಬೇಜಾರು ಮಾಡ್ಕೊಳ್ಳೋದಾಗಲಿ ಅಥವಾ ಹಿಂದೇಟ್ ಹಾಕೋದಾಗಲಿ ಏನಿರಲ್ಲ. 20-30ನೂ ತುಂಬ ಅದ್ಭುತವಾಗಿ ಮನೆ ಕಟ್ಬೋದು. So the right planning, ರೈಟ್ ಗೈಡೆನ್ಸ್ ಇರಬೇಕಷ್ಟೆ.
okay.
ನಾವು ಮಾಡ್ಕೊಡ್ತೀವಿ ಸರ್.
ಎಸ್ ಎಸ್ ಹಾಂ.
20-30ನಲ್ಲಿ ಒಂದು ಒಳ್ಳೆ ಬಡ್ಜೆಟಲ್ಲಿ ನಾವು ಮಾಡ್ಕೊಡ್ತೀವಿ
ಈಗ ಮನೆ ಜಾಗ ತಗೊಂಡು ಮನೆ ಕಟ್ಟೋದು ಒಳ್ಳೇದಾ, ಅಥವಾ ಈಗ ರೆಡಿ ಫ್ಲ್ಯಾಟ್ಗಳಿರುತ್ತೆ, ಕೆಲವೊಬ್ರು ಫ್ಲ್ಯಾಟ್ಗಳನ್ನು ಕಟ್ತಾ ಇರ್ತಾರೆ, ಅಥವಾ ನೀವು ನೋಡಿರ್ಬೋದು, ನಾನು ಕೂಡ ನೋಡಿದ್ದೀನಿ, ಇಷ್ಟು ಲಕ್ಷಕ್ಕೆ ಫ್ಲ್ಯಾಟನ್ನು ಕೊಡ್ತೀವಿ ಅಂತ. ನಿಮ್ಗೊಂದು ನಾಲೆಜ್ ಇರುತ್ತೆ ಸರ್, ಈ ಫೀಲ್ಡಲ್ಲಿ ನೀವು ದಿನಾ ಬೆಳಗಾದ್ರೆ ಓಡಾಡೋದ್ರಿಂದ ಕೇಳ್ತಾ ಇದ್ದೀನಿ. ನಾವು ಸ್ವಂತ ಈಗ ಒಂದು ಜಾಗ ತಗೊಂಡು ಮನೆ ಕಟ್ಟೋದು ಒಳ್ಳೇದಾ ಅಥವಾ ಒಂದು ಫ್ಲ್ಯಾಟಿಗೆ ಮೂವ್ ಆಗೋದು ಒಳ್ಳೇದಾ ಅಂತ?
ಸರ್. ಅದು ಇಂಡಿವಿಜುವಲ್ ಆಸ್ಪೆಕ್ಟ್ಸ್ ಮೇಲೆ ಹೋಗುತ್ತೆ. ಕಾರಣ ಏನಂತಂದರೆ, ಈಗ ಒಂದು ವೇಳೆ ನಾನು ನನ್ನ ಮನೇನ ನನ್ನ ಇಷ್ಟದ ಪ್ರಕಾರ ನಾನೇ ಪೂಜೆ ಮಾಡಿ, ನಾನೇ ಗುದ್ಲಿ ಪೂಜೆ ಮಾಡಿ ಆ್ಯಂಡ್ ನನಗೆ ಬೇಕಾಗಿರೋ ಟೇಸ್ಟ್ ಪ್ರಕಾರ ನಾನು ಕಟ್ಕೋತೀನಿ ಅನ್ನೋ ಥರ ಇದ್ದರೆ ಖಂಡಿತ ಸೈಟ್ ತೊಗೊಂಡು ಮನೆ ಕಟ್ಟೋದು ಒಳ್ಳೆಯದು.
ಹಾಂ ಹಾಂ ಹ್ಞೂ
ನಾನು ಈ ಕೆಲವಾರು ವಿಷಯದಲ್ಲಿ ನಾನು ಕಾಂಪ್ರಮೈಸ್ ಆಗ್ತೀನಿ ಪರವಾಗಿಲ್ಲ ಅನ್ನೋ ಥರ ಇರೋರಿಗೆ ಫ್ಲ್ಯಾಟ್ ಬೆಟರ್.
ಓಕೆ, ಫ್ಲ್ಯಾಟ್ ಬೆಸ್ಟ್ ಅಂತೀರಾ. ಓಕೆ ಸರ್, ಈಗ ದಸರಾ ಹಬ್ಬ, ಸೊ ನಿಮ್ಮ ಕಡೆಯಿಂದ ಈಗ DMY Constructions ಅವರ ಕಡೆಯಿಂದ ಯಾರಾದರೂ ಮನೆಯನ್ನು ಕಟ್ಕೋಬೇಕು ಅನ್ನುವಂಥ ಮನೋಭಿಲಾಷೆಯನ್ನು ಇಟ್ಕೊಂಡಿದ್ರೆ ಅವ್ರಿಗೇನಾದರೂ ಆಫರನ್ನು ಕೊಡ್ತೀರಾ? ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಎಸ್, ಸೊ ಈ ದಸರಾ ಆಫರ್ ಅಂತ ಹೇಳಿಬಿಟ್ಟು Heggadde Studio ನ ವೀಕ್ಷಕರಿಗೆ, ಸೊ ನಮ್ಮೆಲ್ಲ ಪ್ಯಾಕೇಜಸ್ಗಳ ಮೇಲೂ ಬೇಸಿಕ್ ಆ್ಯಂಡ್ ಮಿಡ್ ಪ್ಯಾಕೇಜಸ್ಗಳಿಗೆ ನಾವು ಕಂಪ್ಲೀಟ್ ಮನೆ ಹೋಮ್ ಆಟೋಮೇಷನ್, CCTV ಎಲ್ಲ ಕಂಪ್ಲೀಟ್ ಫ್ರೀಯಾಗಿ ಮಾಡಿಕೊಡ್ತಾ ಇದೀವಿ.
ಹಾಂ, ಓಕೆ, ಹ್ಞೂ, okay,
ಹೋಮ್ ಆಟೋಮೇಷನ್ ಅಂದರೆ I ಮೀನ್ ನಾವು ಫೋನಲ್ಲಿ ಕೂತ್ಕೊಂಡು ಕಂಪ್ಲೀಟ್ ಮನೆ ಲೈಟಿಂಗ್ಸು, ಫ್ಯಾನ್ಸು ಆ್ಯಂಡ್ ಕರ್ಟನ್ಸ್ ಇವೆಲ್ಲನೂ ಆಪ್ರೇಟ್ ಮಾಡೋದನ್ನು ಹೋಮ್ ಆಟೋಮೇಷನ್ ಅಂತ ಇರುತ್ತೆ.
ಹಾಂ ಹಾಂ, ಓಕೆ, ಸೂಪರ್.
ಆ್ಯಂಡ್ ಡೋರ್ನಲ್ಲಿ ನಾನು ನನ್ನ ಮುಖ ನೋಡಿದ್ರೆ ಮಾತ್ರ ಲಾಕ್ ಓಪನ್ ಆಗಬೇಕು.
ಹಾಂ ಹಾಂ, ಓಕೆ,
ಇದನ್ನು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಲಾಕ್ಸ್ ಅಂತ ಕರಿತೀವಿ, EM LOX ಅಂತ.
ಹ್ಞೂ ಹ್ಞೂ,
ಅದನ್ನು ಹೋಮ್ ಆಟೋಮೇಷನ್ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ.
ಓಕೆ,
ಆ್ಯಂಡ್ ಪ್ರೀಮಿಯಂ ಪ್ಯಾಕೇಜಸ್ ಅವ್ರಿಗೆ ಈಗಾಗಲೇ ನಾವು ಸಾಕಷ್ಟು ಸಲ ಡಿಸ್ಕಸ್ ಮಾಡಿಬಿಟ್ಟಿದ್ದೀವಿ, ಕರೆಂಟ್ದು ತುಂಬ ಇಶ್ಯೂಸ್ ಇದೆ ಅಂತ ಅಂದ್ಬಿಟ್ಟು.
ಹ್ಞೂ
ಸೊ ಆ ಇಶ್ಯೂಸ್ಗಳಿಗೆ ಸ್ವಲ್ಪ ನಮ್ಮ ಕಡೆಯಿಂದ ಒಂದು ಏನೋ ಒಂದು ಸಹಾಯ ಆಗಲಿ ಅಂತ ಅಂದ್ಬಿಟ್ಟು 5 ಕಿಲೋವ್ಯಾಟ್ವರೆಗೂ ಆನ್ ಗ್ರಿಡ್ ಸೋಲಾರ್ ಪವರ್ ಸಪ್ಲೈನ ನಾವು ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ ಸರ್.
ಹ್ಞೂ. ಓ, ಇದು ದಸರಾಕ್ಕೆ ಯಾರಾದರೂ ಮನೆಯನ್ನು ಕಟ್ಟಬೇಕು ಅಂತ ಯೋಚನೆಯಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಫ್ರೀಯಾಗಿ ಸಿಗುತ್ತೆ.
ಹೌದು ಹೌದು,
ಸೊ ಇದು ಲಕ್ಷಾಂತರ ರೂಪಾಯಿ ವರ್ತಿದೆ ಅಂತ ನಾನು ಅನ್ಕೊಂತೀನಿ.
ಖಂಡಿತ ಸರ್.
ಸೊ ಇದನ್ನು ಯಾರು ಬೇಕಾದರೂ ಯುಟಿಲೈಸ್ ಮಾಡ್ಕೋಬೋದು. ಸರ್, ಈಗ ನಾವು ಈ ಮೆಟೀರಿಯಲ್ ವಿಚಾರ ಇರ್ಬೋದು, ಅಥವಾ ಲೇಬರ್ ವಿಚಾರ ಇರ್ಬೋದು, ಅಥವಾ ಈ ನಾವು ಒಂದು ಕಾಸ್ಟನ್ನು ಸೇವ್ ಮಾಡಬೇಕು ಅಂತ ಇದ್ದರೆ ಹೇಗೆ ಸರ್? ಅಂದರೆ ಏನೆಲ್ಲ ತಿಳ್ಕೊಂಡಿರಬೇಕು ಅಂತ ಒಬ್ಬ ವ್ಯಕ್ತಿ ಒಂದು ಮನೆಯನ್ನು ಕಟ್ಟಬೇಕು ಅಂದರೆ ಆತ ಏನೆಲ್ಲ ತಿಳ್ಕೊಂಡಿರ್ಬೇಕು, ಒಂದು ಬೇಸಿಕ್ ಸೆನ್ಸ್ ಅಂತ ಇದ್ದರೆ ಏನೆಲ್ಲ ತಿಳ್ಕೊಂಡಿರ್ಬೇಕು?
ಸರ್, ಫಸ್ಟು ನಾವು ಆ ಬಡ್ಜೆಟಲ್ಲಿ ವರ್ಕ್ ಮಾಡಬೇಕು ಅನ್ನೋದಿತ್ತು ಅಂತಂದರೆ, I mean ಆ ಬಡ್ಜೆಟಲ್ಲಿ ಏನೇನು ಮೆಟೀರಿಯಲ್ಸ್ಗಳನ್ನ ಹಾಕ್ಬೋದು.
ಹ್ಞೂ. ಈಗ ಮೆಟೀರಿಯಲ್ ಅಂತ ಬಂದಾಗ ಅಲ್ಲೆಲ್ಲಾದರೂ ಕಡಿಮೆ ರೇಟಿಂದ ಹಾಕಿದ್ರು ಪ್ರಾಬ್ಲಮ್ ಆಗುತ್ತಲ್ಲ?
ಖಂಡಿತ ಸರ್, ಕ್ವಾಲಿಟಿನಲ್ಲಿ ಹೌದು ಹೌದು.
ಹಾಂ, ಈಗ ಸ್ಟೀಲ್ ಅಂತ ಬಂದಾಗ ಕಡಿಮೆದು ಹಾಕಬಾರ್ದು ಅಂತಾರೆ. ಹಾಂ ಹಾಂ,
ಸೊ ಒಂದಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಓಕೆ ಓಕೆ
ಬಟ್ ಅಗೈನ್ ಬಡ್ಜೆಟ್ friendly ಅಂತ ಹೋದಾಗ ನಾವು ಎಲ್ಲನೂ ನಾವು ಕನ್ಸಿಡರ್ ಮಾಡಲೇಬೇಕಾಗತ್ತೆ.
ಓಕೆ.
ಅಂದರೆ ಯಾವುದ್ರಲ್ಲಿ ಕಾಂಪ್ರಮೈಸ್ ಆಗಬೇಕು, ಯಾವುದ್ರಲ್ಲಿ ಕಾಂಪ್ರಮೈಸ್ ಆಗಬಾರ್ದು ಅನ್ನೋದು ಗೊತ್ತಿರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಯಾವುದೇ ಕಾರಣಕ್ಕೂ ನೀವು ಹೇಳ್ದಂಗೆ ಸ್ಟೀಲ್ನಲ್ಲಾಗಲಿ ಸ್ಟ್ರಕ್ಚರ್ನಲ್ಲಿ ಕಾಂಪ್ರಮೈಸ್ ಆಗಬಾರ್ದು.
ಆಗಬಾರ್ದು.
ಕಾರಣ ಏನಂದರೆ, ನೀವು ಎಷ್ಟೇ ವರ್ಷಗಳು ಕಳೆದ್ರೂ ನಿಮ್ಮ ಮನೆ ಪೇಂಟ್ ಚೇಂಜ್ ಮಾಡ್ಬೋದು, ಲೈಟ್ ಚೇಂಜ್ ಮಾಡ್ಬೋದು, ಫ್ಯಾನ್ ಚೇಂಜ್ ಮಾಡ್ಬೋದು, ಫ್ಲೋರಿಂಗ್ ಸಮೇತ ಚೇಂಜ್ ಮಾಡ್ಬೋದು.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು.
ಬಟ್ ಸ್ಟ್ರಕ್ಚರ್ನ ಯಾವುದೇ ರೀತಿಯಲ್ಲೂ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನನ್ನ ಕೈಂಡ್ ರಿಕ್ವೆಸ್ಟ್, ಯಾರಿಗೇ ಆಗಲಿ, ಯಾರೇ ಒಂದು ಬಡ್ಜೆಟಲ್ಲಿ ಕಟ್ಟಬೇಕು ಅಂತಂದರೆ ಕಾಂಪ್ರಮೈಸ್ ಆಗಬೇಕಂದ್ರೆ ದಯವಿಟ್ಟು ಸ್ಟ್ರಕ್ಚರ್ನಲ್ಲಿ ಅಥವಾ ಬಿಲ್ಡಿಂಗ್ ಸ್ಟೆಬಿಲಿಟಿನಲ್ಲಿ ಕಾಂಪ್ರಮೈಸ್ ಆಗಬೇಡಿ.
ಹ್ಞೂ ಆಗಬೇಡಿ. ಎಸ್ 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 ಸರ್, ಈಗ ಒಂದು ಮಾತನ್ನು ಕೇಳಿದ್ದೆ ನಾನು, DMY Constructions ನಾವು ಡಿಸೈನ್ ಕೂಡ ಮಾಡ್ಕೊಬರ್ಬೋದು. ಸೊ ಮನೆಯನ್ನು ಕಟ್ಟೋದಕ್ಕೆ ಕೊಡಬೇಕು ಅಂತಿಲ್ಲ, ಅವ್ರ ಆಫೀಸಿಗೆ ಹೋದ್ರೆ ನಾವು ಡಿಸೈನ್ ಕೂಡ ಮಾಡ್ಕೋಬೋದು.
ಹೌದು,
ಸೊ ಅದ್ರ ಜೊತೆಗೆ ಒಂದು ಮನೆಯನ್ನು ನೀವು ಕಟ್ಟಬೇಕು ಅಂತ ಇದ್ದಾಗ ಕಂಪ್ಲೀಟ್ ಓವರ್ ಆಲ್ 3D ಡಿಸೈನನ್ನು first ಕೊಡ್ತೀರಾ, ಆಮೇಲೆ ಅಗ್ರಿಮೆಂಟ್ ಮಾಡೋದು ಅಂತ ಏನು ಕೇಳ್ಪಟ್ಟಿದ್ದೆ, ಅದು ನಿಜಾನಾ ಸರ್?
ಎಸ್, ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಯಾರೇ ಬಂದ್ರೂ ಡೈರೆಕ್ಟಾಗಿ ನಾವು ಯಾವುದನ್ನು ಅಗ್ರಿಮೆಂಟ್ ಮಾಡ್ಕೊಳ್ಳಲ್ಲ.
ಓಕೆ.
ಸೊ ಫಸ್ಟ್ ಅವರು ರಿಕ್ವೈರ್ಮೆಂಟ್ ಹೇಗಿದೆ, ಅವ್ರ ಸೈಟ್ ಹೇಗಿದೆ, ಅದ್ರ ಸಾಯಿಲ್ ಟೆಸ್ಟ್ ಮಾಡಿ, ಬೌಂಡ್ರಿ ಸರ್ವೆ ಮಾಡಿಬಿಟ್ಟು, ಸೊ ಕಂಪ್ಲೀಟ್ ನಿಮ್ಮ ಇಷ್ಟದ ಪ್ರಕಾರ ಪ್ಲ್ಯಾನ್ಸ್ಗಳನ್ನ ಡೆವಲಪ್ ಮಾಡಿ, ಆಚೆ 3D elevation ಮಾಡಿ, ಒಳಗಡೆ ಇಂಟೀರಿಯರ್ ಸ್ಟೀಲ್ಸ್ ಮಾಡಿ, ಸ್ಟ್ರಕ್ಚರಲ್ ಡ್ರಾಯಿಂಗ್ಸ್ ಆಗೋವರೆಗೂ ನಾವು ಅಗ್ರಿಮೆಂಟ್ಗಳನ್ನ ಮಾಡಲ್ಲ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ.
I mean ಇದೆಲ್ಲ ಆದಮೇಲೆ ನಿಮ್ಗೆ ಯಾವಾಗ ಕಂಪ್ಲೀಟಾಗಿ ಅದ್ರ ಬಗ್ಗೆ ಮಾಹಿತಿ ಕೊಟ್ಟ ಮೇಲೆ ಅಗ್ರಿಮೆಂಟ್ಸ್ಗಳಾಗ್ತವೆ.
ವಾ ವಾ, ಅಲ್ಲಿವರೆಗೂ ಮಾಡಲ್ಲ.
ಅಲ್ಲಿವರೆಗೂ ನಾವು ಅಗ್ರಿಮೆಂಟ್ ಮಾಡಿಸ್ಕೊಳ್ಳಲ್ಲ ಸರ್.
ಸರ್, ಈಗ ಕನ್ಸ್ಟ್ರಕ್ಷನ್ ನೀವು ಮಾಡ್ತಿರ್ಬೇಕಾದ್ರೆ ಸೊ ಯಾರು ನೋಡ್ಕೊಂತಾರೆ? ಸೈಟಲ್ಲಿ ಯಾರಾದ್ರೂ ಒಬ್ರು ಇರ್ಬೇಕಲ್ಲ, ಸೊ ಇದಕ್ಕೆ ಹೆಂಗೆ ಸರ್ವಿಸ್ ಸಿಗುತ್ತೆ ಅದು?
ಎಸ್, ಸೊ ನಾನು ಆಗಲೇ ಹೇಳ್ದಂಗೆ ನಮ್ಮ ಎಲ್ಲ ಸೈಟ್ಸ್ಗಳಿಗೂ ಹೇಗೆ CCTV ಇರುತ್ತೋ ಅದೇ ರೀತಿ ನನ್ನ ಎಲ್ಲ ಪ್ರಾಜೆಕ್ಟ್ ಸೈಟ್ಸ್ಗಳಿಗೂ ಡೆಡಿಕೇಟೆಡ್ ಆಗಿ ಸೈಟ್ ಇಂಜಿನಿಯರ್ಸ್ಗಳು ಇರ್ತಾರೆ.
ಹಾಂ. Okay.
So through out the work ಒಂದು ಟೀಮ್ ಆಫ್ ಪ್ರೊಫೆಷನಲ್ ಇಂಜಿನಿಯರ್ಸ್ಗಳು ನನ್ನ ಸೈಟಲ್ಲಿ ಇದ್ಕೊಂಡು ಕಂಪ್ಲೀಟಾಗಿ ಎಲ್ಲ ಒಂದು ವರ್ಕ್ಸ್ಗಳನ್ನ ಸೂಪರ್ವೈಸ್ ಮಾಡಿ ಮಾನಿಟರ್ ಮಾಡ್ತಾರೆ.
ಹಾಂ. ಓಕೆ.
ಕ್ವಾಲಿಟಿ ಆ್ಯಂಡ್ ಪ್ರೊಸೀಜರ್ ಯಾವುದನ್ನು ಕೂಡ ಕಾಂಪ್ರಮೈಸ್ ಆಗದೇ ಇರೋ ರೀತಿ ಅವ್ರು ನೋಡ್ಕೊತಾರೆ.
ಸೊ ಎಂಡ್ ಟು ಎಂಡ್ process ಇರುತ್ತೆ ನಿಮ್ಮ ಹತ್ರ.
ಹೌದು,
ಒಂದು ಸೈಟನ್ನು ನಾವು ತೋರಿಸ್ಬಿಟ್ರೆ ಸೊ ಗೃಹ ಪ್ರವೇಶದವರೆಗೂ ನೀವೇ ಅದನ್ನ ಹ್ಯಾಂಡಲ್ ಮಾಡ್ತೀರಾ.
ಎಲ್ಲ ನಾವೇ ಕೇರ್ ತೊಗೊಂಡು
ಸಪೋಸ್ ನನ್ನ ಹತ್ರ ಸೈಟೇ ಇಲ್ಲ ಅಂದರೆ ಏನಾದರೂ ಹೆಲ್ಪ್ ಮಾಡ್ತೀರಾ?
ಸೈಟು ಕೊಡ್ತೀವಿ ಸರ್. ಬೆಂಗಳೂರು ಸರೌಂಡಿಂಗ್ಸಲ್ಲಿ ಸೈಟ್ಸ್ಗಳು ಕೂಡ ನಮಗೆ ಟೈಟಪ್ ಆಗಿರುವಂಥ ಲೇಔಟ್ಸ್ಗಳಿದ್ದಾವೆ.
ಹಾಂ.
ಸೊ ಅವ್ರ ಮುಖಾಂತರ ನಾವು ಒಂದು ಒಳ್ಳೆ ಲೇಔಟ್ಸ್ಗಳನ್ನ ನಾವು ಸೈಟ್ ರಿಜಿಸ್ಟರ್ ಮಾಡಿಸ್ಬಿಟ್ಟು ಕನ್ಸ್ಟ್ರಕ್ಷನ್ ನಾವೇ ಕೇರ್ ತೊಗೊಂಡು.
ಓಕೆ ಓಕೆ, ಸೂಪರ್ ಸರ್, ನಿಜವಾಗ್ಲೂ ಖುಷಿ ಆಯಿತು. ಸೊ ಒಂದು ಓವರಾಲ್ ಒಂದು ಮನೆಯನ್ನು ಕಟ್ಟುವವರಿಗೆ ಏನೆಲ್ಲ ಒಂದು ಸಂಪೂರ್ಣವಾದ ಮಾಹಿತಿ ಬೇಕು, ಜೊತೆಗೆ ಬ್ಯಾಕ್ ಎಂಡಲ್ಲಿ ಏನು ಸಪೋರ್ಟ್ ಬೇಕು, ಅದಕ್ಕೆ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೀಕ್ಷಕರೇ ಇವರ ಆಫೀಸ್ ಅಡ್ರೆಸ್ ಇರುತ್ತೆ, ಗೂಗಲ್ ಮ್ಯಾಪ್ ಲೊಕೇಶನ್ ಇರುತ್ತೆ. ಸೊ ಒಂದು ಸಲ ನೀವು ಅವ್ರನ್ನ ಆಫೀಸ್ಗೆ ಹೋಗಿ ಭೇಟಿ ಆಗೋದು ಇನ್ನೂ the best ಆಗಿರುತ್ತೆ. ಸೊ ಮನೆಯನ್ನು ಕಟ್ಟೋದು ಮಾತ್ರ ಅಲ್ಲ, ಜೊತೆಗೆ ನಿಮ್ಗೇನಾದರೂ ತುಂಬ ದೂರ, ಈಗ ನೀವು ಬೆಂಗಳೂರು ಮತ್ತು ಮೈಸೂರು ಮಾತ್ರ ಅಲ್ವಾ ಸರ್?
ಎಸ್, ಬೆಂಗಳೂರು ಮತ್ತು ಮೈಸೂರಲ್ಲಿ ನಾವು ಪ್ರಾಜೆಕ್ಟ್ಸ್ ತೊಗೊಳ್ತಾ ಇದ್ದೀವಿ.
ಓಕೆ.
ಇನ್ ಕೇಸ್ ಅವ್ರಿಗೆ ಮೆಟೀರಿಯಲ್ಸ್ ಅವರೇನೇ ಸಪ್ಲೈ ಮಾಡ್ತೀನಿ ಅನ್ನೋ ಥರ ಆದರೆ ನಮ್ಮಲ್ಲಿ ಡಿಸೈನ್ ಆ್ಯಂಡ್ Supervisions Services ಕೂಡ ಇದೆ, ಮತ್ತು design and labour services ಕೂಡ ಇದೆ.
ಹ್ಞೂ. okay ಓಕೆ.
ಬಿಲ್ಡಿಂಗಿಗೆ ಬೇಕಾಗಿರೋ ಕಂಪ್ಲೀಟ್ ಡಿಸೈನ್ ಮತ್ತು ಲೇಬರ್ಸ್ಗಳನ್ನ ನಾವೇ ಕೊಟ್ಟು ನಮ್ಮ ಪ್ರೊಫೆಷ್ನಲ್ ಇಂಜಿನಿಯರ್ಸ್ಗಳು ಅದನ್ನು ಸೂಪರ್ವೈಸ್ ಮಾಡಿ ನಿಮಗೆ ಕಟ್ಕೊಡ್ತಾರೆ.
ಹಾಂ. ಓಕೆ.
ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್, ನಿಮ್ಮ ಇಷ್ಟಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಗಳನ್ನ ನೀವೇ ತಂದು ಕೊಟ್ಟರು ಕೂಡ ನಾವು ಅದನ್ನು ಕನ್ಸ್ಟ್ರಕ್ಟ್ ಮಾಡಿ ಕೊಡ್ತೀವಿ. ಆ ಪ್ಯಾಕೇಜಸ್ ಇದೆ ಮೈಸೂರು.
ಇದು ಬೆಂಗಳೂರು ಮತ್ತು ಮೈಸೂರಿಗೆ ಮಾತ್ರನಾ?
ಹೌದು ಹೌದು,
ಓಕೆ. ಸೊ ಬೇರೆ ಎಲ್ಲಾದರೂ ದೂರದಲ್ಲಿರೋರು ಕೂಡ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ?
ಮಾಡ್ಬೋದು ಸರ್.
ಹಾಂ ಹಾಂ.
ಡಿಸೈನ್ ನಾವು ಮಾಡಿ ಕೊಡ್ತೇವೆ. ಸೊ ಡಿಸೈನ್ ಪ್ಯಾಕೇಜಸ್ ತೊಗೊಂಡು ಡಿಸೈನ್ ಮಾಡಿಕೊಡ್ತೇವೆ.
ಓಕೆ ಓಕೆ, ಸೂಪರ್. ನೋಡಿ ವೀಕ್ಷಕರೇ, ಸೊ ಬೆಂಗಳೂರಲ್ಲಿ ಅಥವಾ ಮೈಸೂರಲ್ಲಿ ಯಾರಾದರೂ ಮನೆಯನ್ನು ಕಟ್ಟಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರೆ ಒಮ್ಮೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಗಳನ್ನು ಕೊಟ್ಟರಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ sir. Thank you sir, thank you so much. Yes ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಒಂದು ಮನೆಯನ್ನು ಕಟ್ಟೋದಿರ್ಬೋದು ಅಥವಾ ಕಮರ್ಷಿಯಲ್ ಸ್ಪೇಸ್ಗಳನ್ನು ಕಟ್ಟೋದಿರ್ಬೋದು, ಇದು ತುಂಬ ಈಸಿಯಾಗಿ ಆಗಬೇಕು ಅಂತ ಹೇಳಿದ್ರೆ ನಮಗೆ ಒಬ್ಬ ಒಳ್ಳೆಯ ಕನ್ಸ್ಟ್ರಕ್ಷನ್ಸ್ ಅವರು ಪರಿಚಯ ಇರಬೇಕು. ಸೊ ಅಂಥ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅವರಿಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned, Heggadde studio.